ಪಟ್ಟಣದ ಶಿವಾಜಿ ರಸ್ತೆಯಲ್ಲಿರುವ ಅಬಕಾರಿ ನಿರೀಕ್ಷಕರ ಕಚೇರಿಯಲ್ಲಿ ವಿವಿಧ ಅಬಕಾರಿ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡು ಸರ್ಕಾರಕ್ಕೆ ಮುಟ್ಟುಗೋಲಾಗಿರುವ ಒಟ್ಟು 18 ವಾಹನಗಳ ಪೈಕಿ ಎರಡು ವಾಹನಗಳನ್ನು ಬಿಟ್ಟು 16 ವಾಹನಗಳ ಬಹಿರಂಗ ಹರಾಜು ನಡೆಯಿತು. ವಾಹನಗಳ ಹರಾಜು ಪ್ರಕ್ರಿಯೆಯನ್ನು ನಡೆಸಲು ಅಬಕಾರಿ ಉಪಾಧೀಕ್ಷಕರಾದ ನಟರಾಜ್ ರವರು ಚಾಲನೆ ನೀಡಿ ಮಾತನಾಡಿ, hd koteಅಬಕಾರಿ ನಿರೀಕ್ಷಕರ ವಲಯ ಕಚೇರಿಯಲ್ಲಿ ಅಬಕಾರಿ ಇಲಾಖೆಯ ಪ್ರಕರಣಗಳಲ್ಲಿ ಜಪ್ತಿ ಮಾಡಿದ ವಾಹನಗಳನ್ನು ಬಹಿರಂಗ ಹರಾಜು ಮಾಡಲಾಯಿತು. ಸಾಕಷ್ಟು ಜನ ಭಾಗವಹಿಸಿ ಹರಾಜು ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ hd koteಅಬಕಾರಿ ಇಲಾಖೆಯ ನಿರೀಕ್ಷಕರಾದ ಎಸ್ ಶಿವರಾಜ್, ಸಿಬ್ಬಂದಿಗಳಾದ ಶಿವಮೂರ್ತಿ, ರವಿ, ಕೃಷ್ಣ, ಸಿಂಗಯ್ಯ ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಸರ್ಕಾರಕ್ಕೆ ಮುಟ್ಗೋಲು ಹಾಕಿಕೊಂಡು ಅದನ್ನು ಬಹಿರಂಗ ಹರಾಜು ಮೂಲಕ ವಿಲೇವಾರಿ ಮಾಡೋದ್ರ ಬಗ್ಗೆ ಆದೇಶ ಮಾಡಿರ್ತಾರೆ. ಅದರಂತೆ ಒಟ್ಟು 18 ವಾಹನಗಳ ಪೈಕಿ ನಾವು ಈ ದಿನ ಬಹಿರಂಗ ಹರಾಜು ಕಾರ್ಯಕ್ರಮವನ್ನು ಅಬಕಾರಿ ನಿರೀಕ್ಷಕರ ಕಚೇರಿ, hd kote ವಲಯ ಇಲ್ಲಿ ಹಮ್ಮಿಕೊಂಡಿದ್ವಿ. ಸಾಕಷ್ಟು ಜನ ಭಾಗವಹಿಸಿದರು. ಅದರಂತೆ 18 ವಾಹನಗಳ ಪೈಕಿನಲ್ಲಿ ಎರಡು ವಾಹನಗಳನ್ನು ಬಿಟ್ಟು ಉಳಿದ 16 ವಾಹನಗಳು ಬಹಿರಂಗ ಹರಾಜಿನಲ್ಲಿ ಯಶಸ್ವಿಯಾಗಿ ಹರಾಜಾಗಿರ್ತವೆ ಮತ್ತು ಹರಾಜು ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ನಡೆಸಲಾಗಿರುತ್ತದೆ.